ಹೆದರಿಕೊಂಡೇನು ವಿಜಯ?
ಹೆದರಿಕೊಂಡದ್ದಲ್ಲ, ನನಗೆ ಭಯ ಹೆಚ್ಚಾದ್ದು.
ಅದೆರಡು ಒಂದೇ ಅಲ್ವೇನು?
ಎರಡು ಒಂದೇಯಾ?
ಹಾ, ಅದು ಒಂದೇ.
ಪದಾರ್ಥ ಬೇರೆ ಅಲ್ವಾ ಅದು? ಒಂದೇಯಾ?
ಭಯ ಆಯ್ತು ಈಗ.
ಭಯ ಆಗಲಿಲ್ಲ, ಹೆದರಿಕೆ ಮಾತ್ರ.
ನಾನು ಅಂತ ನಿನ್ಗೆ ಗೊತ್ತಾಯ್ತಾ?
ನನಗೆ ಗೊತ್ತಾಯ್ತು. ನಿನ್ನ ಕೈ ಉಂಟಲ್ಲ, ತಂಪು ತಂಪು ತಂಪಾಗಿದೆ.
ಹೇಗೋ? ಹಾ,
ಬೆಣ್ಣೆ ಮೊಸರೆಲ್ಲ ತಿಂದು ತಿಂದು ತಂಪು ತಂಪಾಗಿದೆ.
ಓಹೋ,
ನನ್ನ ಕೈ ನೋಡು, ಬಿಸಿ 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 ಉಂಟು. ಹಾಗೆ ತಿಂದದ್ದು ಹೆಚ್ಚಿಗೆ ಆಗಿದೆ.
ಹ್ಮ್, ಓಹೋ, ಹಾ, ಹ್ಮ್.
ಹೌದು ಕೃಷ್ಣಯ್ಯ, ನಿನ್ನಷ್ಟು ಮೋಸಗಾರ, ದಗಾಗೋರ, ವಂಚನೆಗೋರ ಯಾರೂ ಇಲ್ಲ.
ಯಾಕೋ ವಿಜಯ,
ಮತ್ತೆ ನಿನ್ನೆ ಅಂತ ಹೇಳಿದ ಆಟಕ್ಕೆ ಹೋಗುವಾಗ ಮೊನ್ನೆ ಹೇಳಿದ್ದೀನಿ, ಆಟಕ್ಕೆ ಬರುವಾಗ ಬೇಗ ಬರಬೇಕು ಅಂತ.
ಏನು ಹೇಳಿದ್ದೆ?
ನಾನು 5ನೇ ಜಾಮದಲ್ಲಿ ಬಂದಿದ್ದೆ ನಿನಗೆ, 5 ಜಾಮದಲ್ಲಿ
ಈಗ ಬೇಗ ಬಂದದ್ದು ನೀನೋ ನಾನು?
ನಾನು ಬಂದದ್ದು.
ನೀನ್ ಎಲ್ಲಿಗೆ ಬಂದದ್ದು?
ನೀನು ಹೇಳಿದ್ದೆಲ್ಲಿಗೆ?
ನಾನು ಹೇಳಿದ್ದೆಲ್ಲಿಗೆ?
ಅರಳಿಗಟ್ಟೆಗೆ.
ಹೌದು, ನೀನು ಬಂದದ್ದೆಲ್ಲಿಗೆ?
ಹೌದು, ಅರಳಿಗಟ್ಟೆಗೆ.
ನೀನು ಕಟ್ಟೆ ನೋಡಿ ಕುಳಿತುಕೊಂಡದ್ದ?
ಕಟ್ಟೆ ಮತ್ತೆ ಅಲ್ಲಿ, ಮತ್ತೆ ಅಲ್ಲಿ ಮೇಲೆ ನೋಡುವಷ್ಟು ನನಗೆ ವ್ಯವಧಾನ.
ಮೇಲೆ ನೋಡ್ಲಿಲ್ವೇನೋ? ಒಮ್ಮೆ ನೋಡಂತೆ.
ಮುತ್ಯಾಲ ಕಟ್ಟೆ ಆಗಿದೆ. ಬಾವಿಗಟ್ಟೆ, ಬಾವಿಗಟ್ಟೆ ಆಗಿದೆ.
ಇದು ನಾನು ಹೇಳಿದ ಕಟ್ಟೆ ಅಲ್ಲ, ಅರಳಿ ಕಟ್ಟೆ ಅಲ್ಲ ಇದು.
ವಾ, ಇದು ಅರಳಿಕಟ್ಟೆ ಅಲ್ವಾ?
ಕಟ್ಟೆ ಕಂಡಲ್ಲೆಲ್ಲ ಹೋಗಿ ಕುಳಿತುಕೊಳ್ಳುವುದಲ್ಲ ವಿಜಯ, ಮೇಲೆ ನೋಡಿ ಆಮೇಲೆ ಕುಳಿತುಕೊಳ್ಳಬೇಕು.
ಹಾ, ನಾನು ಇಷ್ಟರವರೆಗೆ ಕೆಳಗೆ ನೋಡಿ ಕುಳಿತದ್ದೇ ಹೆಚ್ಚಿಗೆ ಆಯ್ತು. ಇನ್ನೀಗ ಮೇಲೆ ಕುಳಿತು ನೋಡಿ ಕುಳಿತುಕೊಳ್ತೇನೆ.
ವಿಜಯ, ಅದೆಲ್ಲ ಸರಿ.
ವಾ, ಹಾ
ಇವತ್ತು ನಮ್ಮ ಮನೆಯಲ್ಲಿ ಲಾಡು ಮಾಡಿದ್ರು, ಚಕ್ಕುಳಿ ಮಾಡಿದ್ರು, ಎಳ್ಳುಂಡೆ ಮಾಡಿದ್ರು, ಎಲ್ಲ ಬಗೆ ಬಗೆ ಪದಾರ್ಥಗಳು ಮಾಡಿದ್ರು.
ಹಾ, ಒಂದು ತಿನ್ಲಿಕ್ಕೆ ಮಾತ್ರ ಅಲ್ವಾ? ಎಳ್ಳುಂಡೆ. ಹಾ, ಒಳ್ಳೆ ರುಚಿ ಇರ್ಬೋದು. ಅಮ್ಮ ಮಾಡಿದ್ದಲ್ಲ, ಬೇರೆ ಅಜ್ಜಿ ಮಾಡಿದ್ದ?
ಅವಸರ ಅವಸರ ಅಮ್ಮ ಮಾಡಿದ್ದು.
ಹಾ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಅವಸರ ಅವಸರವಾಗಿ ಬರುವಾಗ ಬುತ್ತಿ ತರುವುದಕ್ಕೆ ಮರೆತೇ ಹೋಯಿತು ವಿಜಯ.
ಹಾ, ಯಾರು ಬುಟ್ಟಿ ತರಲಿಲ್ವಾ?
ತರಲಿಲ್ಲ ನಾನು. ಇಲ್ಲ
ಅಷ್ಟು ಊರಿಂದ ಬರುವಾಗ ನಿನ್ನ ನೆನಪಾಗಲಿಲ್ಲ ನಾನೊಬ್ಬ ಇದ್ದೇನಂತ?
ಇಲ್ಲ, ನೆನಪೇ ಆಗ್ಲಿಲ್ಲ. ಬುತ್ತಿ ನೆನಪು, ನಿನ್ನ ನೆನಪುಂಟು, ಬುತ್ತಿಯ ನೆನಪಾಗ್ಲಿಲ್ಲ.
ಆ, ಬುತ್ತಿ ನೆನಪಾಗಲ್ಲ. ಹಾ, ಅವನಿಗೆ ಬುತ್ತಿ ನೆನಪಾಗಲಿಲ್ಲ. ಈಗ ಓದುದಲ್ವಾ, ಜೋರು ಶುರುವಾಗಿದೆ.
ಮಧ್ಯಾಹ್ನಕ್ಕೆ ಏನು ಮಾಡುದು ವಿಜಯ?
ಮಧ್ಯಾಹ್ನ, ಮಧ್ಯಾಹ್ನಕ್ಕ ಮಧ್ಯಾಹ್ನ ತಿನ್ಬೇಕಲ್ಲ ಕೃಷ್ಣಯ್ಯ.
ಮಧ್ಯಾಹ್ನ ತಿನ್ನಬೇಕಲ್ವಾ? ಎಲ್ಲಿಗೆ ಎಂತ ಮಾಡುದು? ಹಾ
ನಾನು ಅವಲಕ್ಕಿ ಮೊಸರನ್ನು ಕಲಸಿ ಗೋಣಿ ಚೀಲದಲ್ಲಿ ತುಂಬಿಸಿಕೊಂಡು ಬಂದಿದ್ದೇನೆ ಕೃಷ್ಣಯ್ಯ.
ಹಾ, ಸಾಕು ಮಾಡು, ನಿಲ್ಲಿಸ. ಏನ್ ಮಾಡಿದಿ? ಅವಲಕ್ಕಿ ಏನು
ಅವಲಕ್ಕಿ ಮೊಸರನ್ನು ಕಲಸಿ
ಗೋಣಿಚೀಲದಲ್ಲಿ ಕಟ್ಟಿ ತಂದಿದ್ದಿ?
ಮತ್ತೆ ಯಾರು ತಿಂದಾರು?
ಯಾವ ಪ್ರಾಣಿ ತಿನ್ಲಿಕ್ಕೆ ಅದು? ನಾವು ತಿನ್ಲಿಕ್ಕೆ ಆಗ್ತದೆ ಅದನ್ನು?
ಯಾಕೆ
ಯಾಕೋ ವಿಜಯ, ನಿನ್ನತ್ರ ನಿನ್ನಲ್ಲಿ ಎಷ್ಟು ಬಾರಿ ನಾನು ಹೇಳಲಿಲ್ಲ, ನಾವು ಸೇವಿಸುವ ಆಹಾರ, ಉಸಿರಾಡುವ ಗಾಳಿ, ಧರಿಸುವ ವಸ್ತ್ರ ಶುಭ್ರವಾಗಿರಬೇಕು ಅಂತ.
ಎಂತ ಹೇಳಿದಿ? ಒಂದು ಗಾಳಿ, ವಸ್ತ್ರ, ಹಾ, ಎಂತಾಗಿದೆ ಈಗ?
ನೀನೇನು ಮಾಡಿದಿ? ಅವಲಕ್ಕಿ ಮೊಸರನ್ನ ಗೋಣಿ ಚೀಲದಲ್ಲಿ ಕಟ್ಟಿ ತಂದಿದ್ದಿ.
ನನ್ನ ಮಾತು ಮುಗುದಿಲ್ಲ, ಎಡೆಯಲ್ಲಿ ಬೈ ಹಾಕಿದಿ ನೀನು.
ಏನು ಏನು ಉಳಿದಿದೆ? ಇನ್ನೇನು ಉಳಿದಿದೆ?
ಅವಲಕ್ಕಿ ಮೊಸರನ್ನು ಕಲಸಿ ಕಂಚಿನ ಪಾತ್ರದಲ್ಲಿ ಹಾಕಿ ಅದನ್ನ ಹರಿಕತೆ ಬಟ್ಟೆಯಲ್ಲಿ ಕಟ್ಟಿ ನಂತರ ಗೋಣಿ ಚೀಲದಲ್ಲಿ ತುಂಬಿಸಿದ್ದು.
ಹಾ, ಹ್ಮ್, ಎಲ್ಲ ಇತ್ತು.
ಅಷ್ಟೆಲ್ಲ ಇತ್ತು.
ಮೊದಲೇ ಹೇಳಬೇಕಲ್ವ?
ಮೊದಲೇ ನೀನು ಕೇಳಲಿಕ್ಕೆ ಬಿಡಲಿಲ್ಲ.
ಕಿವಿ ನೋವಾಯ್ತೇನು?
ಕಿವಿ ನೋವಾಗಲಿಲ್ಲ, ಉರಿ ಉರಿ ಮಾತ್ರ ಬರುದು. ಈಗ ಕಡಿಮೆ ಆಯ್ತು, ಶಾಂತ ಆಯ್ತು, ಶಾಂತ ಆಯ್ತು.
ಹಾ,
ಕಯ್ಯ, ಈಗ ನೋಡು, ನಮ್ಮ ಮುಖವನ್ನೇ ನೋಡ್ತುಂಟು ಆ ಕರು.
ಹಾ.
ನೋಡು, ನಮ್ಮ ಮುಖವನ್ನೇ ನೋಡುದು ಯಾಕೆ? ತಿನ್ಲಿಕ್ಕೆ ಎಂತ ಇಲ್ಲ.
ಹೌದಲ್ಲ.
ತಂದದ್ದೆಲ್ಲ ಮುಗಿದಿದೆ.
ಹಾ.
ಹೌದಲ್ಲ? ಏನ್ ಮಾಡುದು ಕಿಟ್ಟಯ್ಯ?
ಹೌದು.
ಏನ್ ಮಾಡುದು? ಎಲ್ಲಿಗೆ?
ನಿನ್ನೆ ಹೋದಲ್ಲಿ ಇವತ್ತು ಹುಲ್ಲಿಲ್ಲ.
ನಿನ್ನೆ ಹೋದಲ್ಲಿ ಇರ್ಲಿಲ್ಲ.
ನಿನ್ನೆ ನಾವು ಮಾತನಾಡಿ ಹೋದ್ದು ಬೇರೆ ಜಾಗವನ್ನು ನೋಡಬೇಕಾ ಅಂತ.
ಹೌದೌದು, ಬೇರೆ ಬದಲಾವಣೆ ಮಾಡಬೇಕು.
ಇವತ್ತು ಎಲ್ಲಿಗೆ ಹೋಗುವುದು? ಎಲ್ಲಿಗೆ?
ಎಲ್ಲಿಗೆ ಹೋಗುದು?
ನೀನು ಹುಡುಕಿದ್ಯಾ?
ಇಲ್ಲ, ನನಗೆ ಸರಿಯಾದ ಎಲ್ಲಿ ಅಂತೆ?
ನಾನು ಹುಡುಕಿದ್ದೇನೆ. ಓ, ಅಲ್ಲಿ ನೋಡಂತೆ.
ಹಾ,
ಆಗಿರಿಗೆಡೆಯೊಳು ಗೋಗಳ ಕಾಯುವ
ಹೋಗುವ ಹೋಗುವ.
ಆಗಿರಿ ಎಡೆಯೊಳು ಗೋಗಳ ಕಾಯುವ ವೀರನೇ ವಿಜಯನೇ ಬಾ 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 ಬಾ. ಆ ಆ ಆ ಆ ಆಗಿರಿಗೆಡೆಯೊಳು ಆಗಿರಿ ಎಡೆಯೊಳು ಗೋಗಳ ಕಾಯುವ ಗೋಗಳ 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 ಕಾಯುವ ವೀರನೇ ವಿಜಯನೇ ಬಾ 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 ವಿಜಯನೇ. ಆಗಿರಿ ಎಡೆಯೊಳು ಗೋಗಳ ಕಾಯುವ ವೀರ ವಿಜಯನೇ ಬಾ ಬಾ ಬಾ. ಈಗಲೇ ನಾ ಅನುರಾಗದಿ ಕೊಳಲಿನ ಗಾನವ ಕೊಳಲಿನ ಗಾನವ ಕೊಳಲಿನ ಗಾನವ, ಕೊಳಲಿನ ಗಾನವ, ಈಗಲಿನ ಅನುರಾಗದಿ ಕೊಳಲಿನ ಗಾನವ, ಕೊಳಲಿನ ಗಾನವ ಬೀರುವ ಬಾ ಬಾ ಬಾ.